ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 34. That is like a good girl. ನಾನು ಏನು ಬೇಕಾದರೂ ಸಹಿಸ್ಕೋತೀನಿ, ಆದರೆ ನಿನ್ನ ಈ ಕಣ್ಣೀರನ್ನಲ್ಲ. ಈಗ ಅಳು ನಿಲ್ಲಿಸಿದ್ದಕ್ಕೆ ನನ್ನ ಕಡೆಯಿಂದ ಎಂದು ಹೇಳುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟಿದ್ದ ವೇದಾಂತ್. ವೇದಾಂತ್ ಪ್ರತಿ ಹೆಜ್ಜೆಗೂ ಅವಳಿಗೆ ಧೈರ್ಯ ತುಂಬುತ್ತಿದ್ದ. ಫೋನ್ನಲ್ಲಿ ಅಣ್ಣನ ಪ್ರಶ್ನೆ ಕೇಳಿದಾಗ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗದೆ ಅಳತೊಡಗಿದ್ದಳು ಸನ್ನಿಧಿ. ಇಂದು ತಾನು ತಪ್ಪಿನ ಮೇಲೆ ತಪ್ಪು ಮಾಡುತ್ತಾ ಹೋಗುತ್ತಿದ್ದೇನೆ, ತನಗೆ ಇಂದು ಉಳಿಗಾಲವೇ ಇಲ್ಲ ಎಂದೆನಿಸಿದ ಕ್ಷಣವಾಗಿತ್ತು ಸನ್ನಿಧಿಗೆ. ಅಣ್ಣ ಫೋನ್ನಲ್ಲಿ ಅವಳನ್ನು ಪ್ರಶ್ನೆ ಮಾಡುತ್ತಾ ಇದ್ದ. ತಾನಿಂದು ಅವನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಾಗಿದೆ. ಆದರೆ ಏನೆಂದು ಉತ್ತರಿಸಬೇಕು? ಸಹಾಯಕ್ಕಾಗಿ ವೇದಾಂತ್ ಮುಖವನ್ನು ನೋಡಿದಳು ಸನ್ನಿಧಿ. ಊಟ ಮಾಡಿ ಆಗಿತ್ತು. ಅಣ್ಣನ ಬಳಿ ಹಲೋ ಹಲೋ, ನನಗೆ ಏನೂ ಕೇಳಿಸ್ತಾ ಇಲ್ಲ ಎಂದು ಹೇಳುತ್ತಾ ಅವಳು ಕರೆ ಸ್ಥಗಿತಗೊಳಿಸಿದ್ದಳು. ಕುಸುಮಾ ಅವರು ಕೊಟ್ಟ ಡ್ರೆಸ್ ಹಾಕಿಕೊಂಡಿದ್ದಳು ಸನ್ನಿಧಿ. ಆ ಡ್ರೆಸ್ನಲ್ಲಿ ಮನೆಗೆ ಹೋಗುವಂತಿಲ್ಲ. ಈಗ ವೇದಾಂತ್ ಅವಳ ಸಹಾಯಕ್ಕೆ ಬಂದಿದ್ದ. ಅಮ್ಮ, ಅವಳ ಡ್ರೆಸ್ ವಾಶ್ ಮಾಡಿ ಒಣಗಿಸಿಕೊಡೋಕೆ ಅಂತ ಕೆಲಸದವಳ ಹತ್ರ ಹೇಳಿದ್ನಲ್ಲ, ಅದು ಒಣಗಿಸಿ ಆಯ್ತಾ? ಅವಳಿಗೆ ಕೇಳಲು ಸಂಕೋಚವಾಗುತ್ತಿತ್ತು. ಅವಳ ಮನದಲ್ಲಿದ್ದ ಪ್ರಶ್ನೆಯನ್ನು ವೇದಾಂತ್ ಕೇಳಿದ್ದ. ಹಾಂ, ಕಮಲಮ್ಮ ಆಗಲೇ ಆ ಡ್ರೆಸ್ಸನ್ನು ವಾಷಿಂಗ್ ಮೆಷಿನ್ಗೆ ಹಾಕಿ ತೊಳೆದು ಡ್ರೈ ಮಾಡಿದ್ದಾರೆ. ಐರನ್ ಮಾಡಿ ಕೊಡೋಕೆ ಹೇಳಿದ್ದೀನಿ, ಇನ್ನೇನು ಕೊಡ್ತಾರೆ ಮಗನ ಪ್ರಶ್ನೆಗೆ ಉತ್ತರಿಸಿದರು ಕುಸುಮ. ಬಳಿಕ ವೇದಾಂತ್ ಅವಳನ್ನು ಪ್ರಶ್ನಿಸಿದ. ಯಾರು ಕಾಲ್ ಮಾಡಿದ್ದು? ನಿಮ್ಮಣ್ಣ ಅಲೋಕ್ ಕಾಲ್ ಮಾಡಿರೋದಾ? ನೀನು ಗಾಬರಿ ಆಗಬೇಡ. ಅವನು ಈಗ ಎಲ್ಲಿದ್ದಾನೆ ಅಂತ ಕೇಳಿ ತಿಳ್ಕೊ. ನೀನೇನು ಗಾಬರಿಯಾಗೋದು ಬೇಡ, ಭಯಪಡೋದು ಬೇಡ. ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಡ್ತೀನಿ. ನಿನ್ನನ್ನು ಒಬ್ಬಳನ್ನೇ ಕಳಿಸಲ್ಲ, ಬದಲಾಗಿ ನಾನು ನಿನ್ನ ಜೊತೆಗೆ ಬರ್ತೀನಿ, ಮಾತಾಡ್ತೀನಿ. ಒಂದು ವೇಳೆ ಅವನು ನಿಮ್ಮ ಮನೆಯಲ್ಲಿ ಈಗಾಗಲೇ ವಿಷಯ ತಿಳಿಸಿದ್ದಾನೆ ಅಂತ ಅನ್ಕೋ, ಆಗಲೂ ನೀನು ಏನೂ ಭಯಪಡುವ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಪಪ್ಪನ ಹತ್ರ ಮಾತಾಡ್ತೀನಿ. ಅಂಕಲ್, ನಿಮ್ಮ ಮಗಳನ್ನು ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ನಮ್ಮಮ್ಮ ಸನ್ನಿಧಿಯನ್ನು ಒಮ್ಮೆ ನೋಡಬೇಕು ಅಂತ ಹೇಳಿದರು. ಅದಕ್ಕಾಗಿ ನಾನು ಅವಳನ್ನು ಇವತ್ತು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ. ನಿಮ್ಮ ಪರ್ಮಿಷನ್ ಇಲ್ಲದೆ ನಾನು ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೆ, ಅದು ತಪ್ಪು. ಆದರೆ ಈ ವಿಷಯದಲ್ಲಿ ನಿಮ್ಮ ಮಗಳದೇನೂ ತಪ್ಪಿಲ್ಲ. ಆ ತಪ್ಪೆಲ್ಲ ನನ್ನದೇ ಅಂತ ನಿಮ್ಮ ತಂದೆ ಹತ್ರ ನಾನೇ ಬಂದು ಹೇಳ್ತೀನಿ. ಇನ್ನು ಲೇಟ್ ಮಾಡೋದು ಬೇಡ, ಈಗಲೇ ಹೊರಡೋಣ ಎಂದು ಹೇಳಿದಾಗ ಕೆಲಸದಾಕೆ ಅವಳ ಬಟ್ಟೆ ತಂದು ಕೊಟ್ಟಿದ್ದಳು. ಸನ್ನಿಧಿ ತಕ್ಷಣವೇ ತನ್ನ ಬಟ್ಟೆ ಬದಲಾಯಿಸಿಕೊಂಡು ಹೊರಟು ರೆಡಿಯಾಗಿದ್ದಳು. ಅವಳಿಗೀಗ ಅಣ್ಣನಿಗೆ ಕರೆ ಮಾಡಿ ಮಾತಾಡುವ ಧೈರ್ಯವೇ ಇರಲಿಲ್ಲ. ಪ್ಲೀಸ್ ವೇದಾಂತ್, ಅಣ್ಣ ಎಲ್ಲಿದ್ದಾನೆ ಅಂತ ನೀನೇ ವಿಚಾರಿಸು. ಅವನತ್ರ ನನಗೆ ಮಾತಾಡೋಕೆ ಸಾಧ್ಯ ಇಲ್ಲ. ಅಳು ಧ್ವನಿಯಲ್ಲಿ ವೇದಾಂತ್ನಲ್ಲಿ ವಿನಂತಿಸಿಕೊಂಡಿದ್ದಳು ಸನ್ನಿಧಿ. ಅಳ್ಬೇಡ ಸನ್ನಿಧಿ, ನೀನು ನಿಮ್ಮ ತಂದೆಗೆ ಇಷ್ಟೊಂದು ಯಾಕೆ ಹೆದರ್ತಾ ಇದ್ದೀಯಾ? ಬೇಕಾದರೆ ನಾನು ಈಗಲೇ ನಿನ್ನ ತಂದೆಗೆ ಕಾಲ್ ಮಾಡಿ ನಾನೇ ನಿಮ್ಮ ಮಗಳನ್ನು ಕಾಲೇಜ್ ಹತ್ರದಿಂದ ನಮ್ಮ ಮನೆಗೆ ಕರ್ಕೊಂಡು ಬಂದೆ ಅಂತ ಹೇಳ್ತೀನಿ. ನಿಮ್ಮ ತಂದೆ ನನಗೇನು ಹೊಸಬರಲ್ಲ. ಮತ್ತೆ ನಾನು ನಮ್ಮ ಮನೆಗೆ ನಿನ್ನ ಕರ್ಕೊಂಡು ಬಂದಿದ್ದೀನಿ ಅಂದರೆ ಅವನು ಯಾವ ಕಾರಣಕ್ಕೂ ನಿನ್ನ ಮೇಲೆ ರೇಗೋದಿಲ್ಲ. ಈಗ ಅಳು ನಿಲ್ಲಿಸಿ ಮುಖ ತೊಳ್ಕೊಂಡು ಬಾ. ನನ್ನ ಮಗನೂ ನಿನ್ನ ಜೊತೆ ಬರ್ತಾ ಇದ್ದಾನಲ್ಲ, ಮತ್ತ್ಯಾಕೆ ನಿಂಗೆ ಭಯ ಎಂದು ಹೇಳುತ್ತಾ ಅವಳನ್ನು ತಮ್ಮ ಎದೆಗಾನಿಸಿಕೊಂಡು ಅವಳ ಬೆನ್ನು ನೇವರಿಸಿ ಸಂತೈಸಿದರು ಕುಸುಮ.
ಸನ್ನಿಧಿ ಅಣ್ಣನಿಗೆ ಕರೆ ಮಾಡಲು ಭಯಪಡುತ್ತಿರುವುದನ್ನು ಕಂಡು ವೇದಾಂತ್ ತನ್ನ ಫೋನ್ನಿಂದ ಅಲೋಕ್ಗೆ ಕರೆ ಮಾಡಿದ್ದ. ಅಲೋಕ್ ತಕ್ಷಣವೇ ಕರೆ ಸ್ವೀಕರಿಸಿದ್ದ. ಹೇಳಿ ವೇದಾಂತ್ ಎಂದು ಹೇಳುತ್ತಲೇ ಅಲೋಕ್ ಎಲ್ಲಿದ್ದೀಯಾ? ಸನ್ನಿಧಿ ನನ್ನ ಜೊತೆ ನಮ್ಮ ಮನೆಗೆ ಬಂದಿದ್ದಾಳೆ. ನಾನವಳನ್ನ ನಿಮ್ಮ ಮನೆ ಹತ್ರ ಕರ್ಕೊಂಡು ಬರ್ಲಾ ಅಥವಾ ನೀನು ಇರುವಲ್ಲಿ ಕರ್ಕೊಂಡು ಬರ್ಲಾ ಎಂದು ಅವನನ್ನು ಪ್ರಶ್ನಿಸಿದಾಗ ಅಲೋಕ್ ನಾನು ಅವಳ ಕಾಲೇಜ್ ಹತ್ರ ಇದ್ದೀನಿ ವೇದಾಂತ್, ನೀವು ಎಲ್ಲಿದ್ದೀರಾ ಎಂದು ಪ್ರಶ್ನಿಸಿದ್ದ. ನಾವು ಕನಕದಾಸ್ ನಗರದಲ್ಲಿ ಅಂದ್ರೆ ನಮ್ಮ ಮನೆಯಲ್ಲಿದ್ದೀವಿ. ನೀನು ಎಲ್ಲಿಗೆ ಹೇಳ್ತೀಯೋ ಅಲ್ಲಿಗೆ ಸನ್ನಿಧಿಯನ್ನ ಕರ್ಕೊಂಡು ಬಂದು ಬಿಡ್ತೀನಿ ವೇದಾಂತ್ ಉತ್ತರಿಸಿದ್ದ. ನಮ್ಮ ಮನೆ ಇರೋದು ಶಾರದಾದೇವಿ ನಗರದಲ್ಲಿ. ಆದ್ರಿಂದ ನೀವು ಇಲ್ಲಿಗೆ ಬರೋದೇನೂ ಬೇಡ. ನಾನು ಈಗಲೇ ಹೊರಡ್ತೀನಿ. ರಿಂಗ್ ರೋಡಲ್ಲಿ KEB junction ಇದೆಯಲ್ಲ, ಅಲ್ಲಿ ಸಿಗೋಣ ಎಂದು ಹೇಳಿ ಅಲೋಕ್ ಕರೆ ಸ್ಥಗಿತಗೊಳಿಸಿದ್ದ. ಅಷ್ಟರಲ್ಲಿ ಸನ್ನಿಧಿ ತನ್ನ ಬಟ್ಟೆ ಬದಲಾಯಿಸಿಕೊಂಡು ಬಂದಿದ್ದಳು. ವೇದಾಂತ್ನ ತಾಯಿಗೆ ತಿಳಿಸಿ ಅವರಿಬ್ಬರು ಕಾರ್ನತ್ತ ಹೊರಟಿದ್ದರು. ತಪ್ಪು ಮಾಡಿ ಸಿಕ್ಕಿಹಾಕಿಕೊಂಡಿದ್ದರಿಂದ ಸನ್ನಿಧಿಯ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ವೇದಾಂತ್ ಅವಳಿಗೆ ಎಷ್ಟು ಭರವಸೆ ಕೊಟ್ಟರೂ ಅವಳ ಮನಸ್ಸು ಸಮಾಧಾನಗೊಳ್ಳುತ್ತಿರಲಿಲ್ಲ. ನಾನಿನ್ನು ಮನೆಯವರನ್ನು ಎದುರಿಸುವುದು ಹೇಗೆ ಎಂಬ ಚಿಂತೆ ಅವಳ ಮುಂದೆ ಬೃಹದಾಕಾರವಾಗಿ ಬೆಳೆದು ನಿಂತಿತ್ತು. ನೀರಲ್ಲಿ ಬಿದ್ದು ವಾಚ್ ಬೇರೆ ಹಾಳು ಮಾಡಿಕೊಂಡಿದ್ದಳು. ಮನೆಯಲ್ಲಿ ಕೇಳಿದರೆ ಏನೆಂದು ಉತ್ತರಿಸುವುದು ಗೊತ್ತಾಗುತ್ತಿಲ್ಲ ಅವಳಿಗೆ. ಅವಳ ಕಣ್ಣುಗಳು ಮತ್ತೆ ತುಂಬಿ ಹರಿದಿದ್ದವು. ಸಾನು, ನಮ್ಮ ಮನೆಗೆ ಬಂದು ಹೀಗೆ ಅಳ್ತಾ ಹೋದ್ರೆ ನಂಗಂತೂ ತುಂಬ ಬೇಜಾರಾಗುತ್ತೆ ಎಂದು ಹೇಳುತ್ತಾ ಅವಳ ಬದಿಯ ಡೋರ್ ಓಪನ್ ಮಾಡಿದ್ದ. ಅವಳು ನಿಧಾನವಾಗಿ ಕಾರ್ನಲ್ಲಿ ಹತ್ತಿ ಕುಳಿತಿದ್ದಳು. ವೇದಾಂತ್ ಕಾರ್ ಹತ್ತಿ ತನ್ನ ಸೀಟ್ನಲ್ಲಿ ಕುಳಿತ ಬಳಿಕ ಅವಳು ಕಾರಿನ ಸೀಟ್ ಬೆಲ್ಟ್ ಹಾಕಿರಲಿಲ್ಲವೆಂದು ಅದನ್ನು ಹಾಕುವ ಉದ್ದೇಶದಿಂದ ಅವಳ ಬಳಿಗೆ ಬಾಗಿದ್ದ ವೇದಾಂತ್. ಆದರೆ ನೋವು, ದುಃಖ, ಆತಂಕದಿಂದಾಗಿ ನೊಂದಿದ್ದ ಅವಳಿಗೆ ಅವನು ತನ್ನತ್ತ ಬಾಗುತ್ತಲೇ ವೇದಾಂತ್ನ ಭುಜದ ಮೇಲೆ ತನ್ನ ತಲೆ ಇಟ್ಟಿದ್ದಳು ಸನ್ನಿಧಿ. ವೇದಾಂತ್, ನಂಗೀಗ ತುಂಬ ಭಯ ಆಗ್ತಾ ಇದೆ. ನನ್ನನ್ನು ನೀನೇ ಕಾಪಾಡಬೇಕು. ನಾನು ನಿನ್ನನ್ನೇ ನಂಬಿದ್ದೀನಿ ಅಳುವಿನ ಮಧ್ಯೆ ಅವಳ ಸ್ವರ ತೂರಿ ಬಂದಿತ್ತು. ಅವಳ ಕಣ್ಣೀರಿನಿಂದ ಅವನ ಭುಜ ತೊಯ್ದು ಹೋಗಿತ್ತು. ತನ್ನ ಭುಜಕ್ಕೊರಗಿ ಅಳುತ್ತಿದ್ದ ಅವಳನ್ನು ಬಿಗಿದಪ್ಪಿಕೊಂಡು ಸನ್ನಿಧಿಯ ತಲೆ, ಬೆನ್ನು ನೇವರಿಸತೊಡಗಿದ ವೇದಾಂತ್. ಭಯಭೀತಳಾಗಿದ್ದ ಸನ್ನಿಧಿಯನ್ನು ಸಮಾಧಾನಪಡಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಸಾನು, ನಿನ್ನ ಜಾಗ ಅಲ್ಲಲ್ಲ ಇಲ್ಲಿ ಎಂದು ಹೇಳಿ ತನ್ನ ಎದೆಗೆ ಒರಗಿಸಿಕೊಂಡ ವೇದಾಂತ್. ಅವನ ಬೆಚ್ಚಗಿನ ಹೃದಯದಲ್ಲಿ ಆಶ್ರಯ ಪಡೆಯುತ್ತಿದ್ದಂತೆಯೇ ಅವಳ ನೊಂದ ಮನಸ್ಸಿಗೆ ಬಾಯಿ ಹೇಳಲಾರದಂತಹ ನೂರು ಭರವಸೆ ಸಿಕ್ಕಂತಾಗಿತ್ತು. ವೇದಾಂತ್ ಅವಳ ನೆತ್ತಿಯ ಮೇಲೆ ಬಾಗಿ ಅಲ್ಲಿ ತನ್ನ ತುಟಿಯೂರಿ ಅವಳ ನೆತ್ತಿಗೆ ಸಿಹಿಮುತ್ತನ್ನಿತ್ತಿದ್ದ. ಅಳ್ಬೇಡ, ಅಳುವಂಥ ತಪ್ಪು ನಾವೇನೂ ಮಾಡಿಲ್ಲ. ನೀನು ನಮ್ಮ ಮನೆಗೆ ಬಂದಿದ್ದು ಅಂತಹ ದೊಡ್ಡ ಅಪರಾಧ ಏನೂ ಅಲ್ಲ. ಅವನ ಮಾತು ಕೇಳುತ್ತಲೇ ಅವಳ ಅಳು ಇನ್ನೂ ಹೆಚ್ಚಾಯಿತು. ಸಾನು, ಅಳ್ಬೇಡ, ಅಳ್ತಾ ಇದ್ರೆ ನಿನ್ನ ಕಳಿಸೋಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಇವತ್ತು ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗೋತನಕ ನಾನು ನಿನ್ನನ್ನು ಎಲ್ಲೂ ಬಿಡಲ್ಲ. This is my promise. ಅವನು ಅಷ್ಟು ಭರವಸೆ ಕೊಟ್ಟ ಬಳಿಕ ಅವಳ ದುಃಖ ಸ್ವಲ್ಪ ಕಡಿಮೆಯಾಗಿತ್ತು. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದವಳ ಅಳು ತಹಬದಿಗೆ ಬಂದಿತ್ತು. ಅವಳ ಅಳು ಕಡಿಮೆಯಾಗುತ್ತಿದ್ದುದನ್ನು ಗಮನಿಸಿದ ವೇದಾಂತ್.
That is like a good girl. ನಾನು ಏನ್ಬೇಕಾದ್ರೂ ಸಹಿಸ್ಕೋತೀನಿ. ಆದ್ರೆ ನಿನ್ನ ಈ ಅಳು ನಂಗೆ ತಡ್ಕೊಳ್ಳೋಕೆ ಆಗಲ್ಲ. ಈಗ ಅಳು ನಿಲ್ಲಿಸಿದ್ದಕ್ಕೆ ನನ್ ಕಡೆಯಿಂದ ಎಂದು ಹೇಳುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಎರಡೂ ಕೆನ್ನೆಗಳಿಗೂ ಮುತ್ತಿಟ್ಟಿದ್ದ ವೇದಾಂತ್. ವೇದಾಂತ್ ಪ್ರತಿ ಹೆಜ್ಜೆಗೂ ಅವಳಿಗೆ ಧೈರ್ಯ ತುಂಬುತ್ತಿದ್ದ. ಅವನ ಪ್ರೀತಿಯ ಬಿಸಿ ಮುತ್ತು, ಭರವಸೆಯ ಮಾತುಗಳು ಅವಳಲ್ಲಿ ಸ್ವಲ್ಪ ಧೈರ್ಯ ಮೂಡಿಸಿತ್ತು. ಕೃತಜ್ಞತೆಯಿಂದ ಅವನತ್ತ ನೋಟ ಬೀರಿದಳು ಸನ್ನಿಧಿ. ನೀನು ಅಳ್ಬೇಡ, ನೀನು ಒಂಟಿಯಾಗಿ ಆ ಪರಿಸ್ಥಿತಿಯನ್ನ ಎದುರಿಸ್ಬೇಕಾಗಿಲ್ಲ. ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ನಲ್ಲ, ಮತ್ತ್ಯಾಕೆ ಅಷ್ಟೊಂದು ಭಯ ಬೀಳ್ತೀಯ? ಮೊದಲು ನಿಮ್ಮಣ್ಣ ಯಾರಿಗೆ ಏನು ಹೇಳಿದ್ದಾನೆ ಅಂತ ಕೇಳಿ ತಿಳಿದುಕೊಳ್ಳೋಣ. ಇನ್ನು ಲೇಟ್ ಮಾಡೋದು ಬೇಡ, ನಾವು ಹೊರಡೋಣ ಎಂದು ಹೇಳಿ ಗಾಡಿ ಸ್ಟಾರ್ಟ್ ಮಾಡಿದ್ದ. ಅವರಿಬ್ಬರು ಸಾರಾ ಕನ್ವೆನ್ಷನ್ ಹಾಲ್ ಬಳಿ ತಲುಪುತ್ತಿದ್ದಂತೆಯೇ ಅಲೋಕ್ ವೇದಾಂತ್ಗೆ ಕಾಲ್ ಮಾಡಿದ್ದ. ನಿಮ್ಮಣ್ಣ ಬಂದ ಅನ್ಸುತ್ತೆ, ಅವನೇ ಕಾಲ್ ಮಾಡ್ತಾ ಇರೋದು. ಅವನ ಮುಂದೆ ಅಳೋಕೆ ಹೋಗ್ಬೇಡ, ಧೈರ್ಯವಾಗಿರು. ನಾನೀಗ ಅವನ ಕಾಲ್ ಅಟೆಂಡ್ ಮಾಡ್ತೀನಿ ಎಂದು ಹೇಳುತ್ತಾ ಗಾಡಿಯನ್ನು ಬದಿಗೆ ನಿಲ್ಲಿಸಿ ತನ್ನ ಎಡಗೈಯಿಂದ ಅವಳ ಬಲಗೈಯನ್ನು ಮೃದುವಾಗಿ ಅದುಮಿದ ವೇದಾಂತ್. ಅವನ ಆ ಮೃದು ಸ್ಪರ್ಶದಲ್ಲಿ ಭರವಸೆಯ ಮಹಾಪೂರವೇ ಹರಿದು ಬಂದಿತ್ತು. ವೇದಾಂತ್ ಕಾಲ್ ಸ್ವೀಕರಿಸಿದ್ದ. 2 ನಿಮಿಷ, ಜಂಕ್ಷನ್ ಹತ್ರ ಬರ್ತಾ ಇದ್ದೀವಿ ಎಂದು ವೇದಾಂತ್ ಹೇಳಿದಾಗ ಅಲೋಕ್ ಆಗಲೇ ಅಲ್ಲಿಗೆ ಬಂದಿರುವುದಾಗಿ ವಿಷಯ ತಿಳಿಸಿದ. ಕಾರ್ನಲ್ಲಿ ಕುಳಿತು ಕಾರಿನ ಗ್ಲಾಸ್ ಕೆಳಗೆ ಸರಿಸಿ ಹೊರಗೆ ನೋಡುತ್ತಿದ್ದ ಸನ್ನಿಧಿಗೆ ಕೆಇಬಿ ಜಂಕ್ಷನ್ನ ಎಡಕ್ಕೆ ತಿರುಗುತ್ತಿದ್ದಂತೆಯೇ ಅಣ್ಣ ತನ್ನ ಬೈಕ್ಗೊರಗಿ ನಿಂತಿರುವುದು ಕಾಣಿಸುತ್ತಿತ್ತು. ವೇದಾಂತ್ ಕೂಡ ಎಡಕ್ಕೆ ಟರ್ನ್ ತೆಗೆದುಕೊಂಡು ತನ್ನ ಗಾಡಿಯನ್ನು ಸೈಡ್ ರೋಡಲ್ಲಿ ಅಲೋಕ್ನ ಗಾಡಿಯ ಪಕ್ಕದಲ್ಲಿ ಹಾಕಿದ. ವೇದಾಂತ್ ಕಾರಿನಿಂದ ಕೆಳಗೆ ಇಳಿದರೂ ಸನ್ನಿಧಿ ಕಾರ್ನಿಂದ ಇಳಿದಿರಲಿಲ್ಲ. ವೇದಾಂತ್ ಅಲೋಕ್ ಬಳಿಗೆ ಹೊರಟಾಗ ಅವನು ಇವರತ್ರ ಬಂದಿದ್ದ. ಸಾನು ಮನೆಯವರನ್ನ ಹೇಗೆ ಎದುರಿಸೋದು ಅಂತ ತುಂಬಾ ಭಯ ಪಡ್ತಾ ಇದ್ದಾಳೆ ಎಂದು ವೇದಾಂತ್ ಅಲೋಕ್ ಬಳಿ ಹೇಳಲು ಅವನು ಜೋರಾಗಿ ನಗುತ್ತಾ ಹೇಳಿದ. ನಾವಿಬ್ಬರು ಒಂದೇ ದೋಣಿಯ ಪಯಣಿಗರು. ಆದ ಕಾರಣ ನಂಗೆ ಎಲ್ಲಾನೂ ಅರ್ಥ ಆಗುತ್ತೆ. ನಾನು ನಮ್ಮ ಮನೆಯಲ್ಲಿ ತಿಳಿಸಿದ್ರೆ ತಾನೇ ಅವಳು ಹೆದರ್ಬೇಕಾಗಿರೋದು. ನಾನು ಇನ್ನೂ ಅಪ್ಪ ಅಮ್ಮಂಗೆ ಏನೂ ಹೇಳಿಲ್ಲ. ನಾನು ಹಾಗೆ ಹೇಳದೇ ಇರೋದಕ್ಕೆ ಅವಳೇ ಕಾರಣ. ನಿಮ್ಮ ಸೀಕ್ರೆಟ್ ಥರ ನನ್ನದು ಒಂದು ಸೀಕ್ರೆಟ್ ಇದೆ. ನನ್ನ ಸೀಕ್ರೆಟನ್ನು ಅವಳು ಕಂಡು ಹಿಡಿದ ಮೇಲೂ ಪಪ್ಪ ಮತ್ತು ಅಮ್ಮಂಗೆ ನನ್ನ ವಿಚಾರವನ್ನು ಏನೂ ಹೇಳಿರಲಿಲ್ಲ. ನನ್ನ ಗುಟ್ಟನ್ನು ಗುಟ್ಟಾಗಿ ಇಟ್ಟಿದ್ದಾಳೆ. ಆಮೇಲೆ ನಾನು ಅವಳ ಸೀಕ್ರೆಟನ್ನು ತಂದೆ ತಾಯಿಯ ಬಳಿ ಹೇಳಬಾರ್ದೆಂದು ಆಗ್ಲೇ ನಿಶ್ಚಯಕ್ಕೆ ಬಂದಿದ್ದೀನಿ. ಅದಕ್ಕಾ ಅವಳು ಕಾರಿಂದ ಇಳಿಯದೆ ಅಲ್ಲೇ ಮುಖ ಚಿಕ್ಕದು ಮಾಡ್ಕೊಂಡು ಕೂತಿರೋದು ಎಂದು ಹೇಳುತ್ತಾ ಕಾರಿನ ಬಳಿ ಬಂದು ತಂಗಿಯ ಬಳಿ ಮಾತಾಡಲಾರಂಭಿಸಿದ್ದ ಅಲೋಕ್. ಏಯ್ ಸಾನು, ಏನಾಗಿದೆ ನಿಂಗೆ? ಅದು ಅಷ್ಟೊಂದು ಅತ್ತಿದ್ದೀಯಾ? ಕಣ್ಣು ಕೆಂಪಗಾಗಿದೆ, ಮುಖ ಬಾಡಿ ಹೋಗಿದೆ. ನೀನು ಹೀಗೆ ನನ್ನ ಜೊತೆ ಮನೆಗೆ ಬಂದರೆ ಅಮ್ಮ ಮಾತ್ರ ಅಲ್ಲ, ಪಪ್ಪಾನೂ ಗಾಬರಿಯಾಗ್ತಾರೆ. ಮೊದಲು ಅಳು ನಿಲ್ಲಿಸು, ನಗು ನಗುತ್ತಾ ನನ್ನ ಜೊತೆ ಬಾ. ಮನೆಯಲ್ಲಿ ನಿನ್ನ ಯಾರೂ ಪ್ರಶ್ನೆ ಮಾಡಲ್ಲ. ಯಾಕೆಂದರೆ ನಾನು ಇದುವರೆಗೂ ಅಪ್ಪ ಅಮ್ಮಂಗೆ ನಿನ್ನ ವಿಷಯ ತಿಳಿಸಿಲ್ಲ.
ಎಂದು ನಗುನಗುತ್ತಾ ಅಲೋಕ್ ಹೇಳಿದಾಗ ಸನ್ನಿಧಿಯ ಕಣ್ಣುಗಳು ಅರಳಿದವು. ಮೋಡ ಮುಸುಕಿದಂತಿದ್ದ ಅವಳ ಮುಖದಲ್ಲಿ ನಕ್ಷತ್ರದಂತೆ ಅವಳ ಕಣ್ಣುಗಳು ಅರಳಿದವು. ಅವಳ ತುಟಿಯಂಚಿನಲ್ಲಿ ನಸುನಗು ಅರಳಿತ್ತು. ಈಗ ಅವಳ ಅರಳಿದ ಮುಖ ನೋಡಿ ವೇದಾಂತ್ ಕೂಡ ಸಂಪ್ರೀತನಾಗಿದ್ದ. ನಿಜವಾಗ್ಲೂ ನಿಜವಾಗ್ಲೂ ನೀನು ಪಪ್ಪ ಅಮ್ಮಂಗೆ ಏನೂ ಹೇಳಿಲ್ವಾ? ಮತ್ತೆ ಅದನ್ನ ಆಗ್ಲೇ ಫೋನಲ್ಲಿ ಹೇಳೋದಲ್ವಾ? ನನ್ನ ಎಷ್ಟು ಗಾಬರಿಯಾಗಿಸಿಬಿಟ್ಟೆ. ನನ್ನ ಎದೆಬಡಿತ ಇನ್ನೂ ತಹಬದಿಗೆ ಬಂದಿಲ್ಲ. ಆದರೆ ಈಗ ಅವಳ ಸ್ವರದಲ್ಲಿ ಅತೀವ ಸಂತೋಷ ತುಂಬಿ ತುಳುಕುತ್ತಿತ್ತು. ಆವತ್ತು ನೀನು ನನ್ನ ಸ್ವಲ್ಪ ಗೋಳಾಡಿಸಿದ್ಯಲ್ಲ, ಅದಕ್ಕೆ ನಿನ್ನ ಗೋಳಾಡಿಸೋಣ ಅನ್ನಿಸ್ತು. ಆದ್ರೆ ನೀನು ನನ್ನ ವಿಚಾರವನ್ನ ಸೀಕ್ರೆಟ್ ಮಾಡಿದ್ದರಿಂದ ನಾನು ಯಾರಿಗೂ ವಿಷಯ ತಿಳಿಸೋಕೆ ಹೋಗ್ಲಿಲ್ಲ. ಈಗ ಅಮ್ಮ ಯಾಕೆ ಲೇಟಾಯ್ತು ಅಂತ ಕೇಳಿದ್ರೆ ಏನು ಉತ್ತರ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಾವಿಬ್ಬರು ಒಂದೇ ಸುಳ್ಳನ್ನ ಹೇಳ್ಬೇಕಲ್ಲ ಎಂದು ಹೇಳುತ್ತಾ ಮತ್ತೆ ಜೋರಾಗಿ ನಕ್ಕ ಅಲೋಕ್. ಮನೆಯವರಿಗೆ ಇನ್ನೂ ವಿಷಯ ಗೊತ್ತಾಗಲಿಲ್ಲವೆಂದರೆ ಸನ್ನಿಧಿ ನಿರಾಳಳಾಗಿದ್ದಳು. ನಿಂಗೆ ವಿಷಯ ಗೊತ್ತಾಯ್ತು ಅಂದಾಗ ಸನ್ನಿಧಿ ತುಂಬಾ ಗಾಬರಿಯಾಗಿಬಿಟ್ಟಿದ್ಲು. ನಿಜ ಹೇಳ್ಬೇಕು ಅಂದ್ರೆ ಕದ್ದು ಮುಚ್ಚಿ ಓಡಾಡೋಕೆ ನಂಗೂ ಇಷ್ಟ ಇಲ್ಲ. ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ಧೈರ್ಯವಾಗಿ ಹೇಳ್ಬೇಕು. ನಮ್ಮ ಹೆತ್ತವರ ಬಳಿ ಪ್ರೀತಿ ವಿಚಾರ ಹೇಳೋಕೆ ಆಗಲ್ಲ ಅಂದ್ರೆ ಪ್ರೀತಿ ಮಾಡೋಕೆ ಹೋಗ್ಬಾರ್ದು ಅನ್ನೋದು ನನ್ನ ಪಾಲಿಸಿ. ಇವತ್ತು ನೇರವಾಗಿ ನಿಮ್ಮ ಮನೆಗೆ ಬಂದು ಎಲ್ಲಾನು ಹೇಳ್ಬಿಡೋಣ ಅಂತ ಇದ್ದೆ. ನಾನು ನಿನ್ನ ತಂಗಿಯನ್ನ ಪ್ರೀತಿಸುತ್ತಿರುವುದು ಸತ್ಯ. ಇದನ್ನೆಲ್ಲ ಹೆಚ್ಚು ದಿನ ಗುಟ್ಟಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಯಾವತ್ತೋ ಒಂದಿನ ಹೊರಗೆ ಬರಲೇಬೇಕು. ಮನೆಯವರಿಗೆ ಗೊತ್ತಾಗ್ಲೇಬೇಕು. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನ ಹತ್ರ ನಾನು ಈಗಾಗ್ಲೇ ವಿಷಯ ತಿಳಿಸಿದ್ದೀನಿ. ಅವರಿಂದ ಯಾವ ಅಭ್ಯಂತರವೂ ಬರಲಿಲ್ಲ. ದಿನ ಎಲ್ಲಿ ನಮ್ಮಿಬ್ಬರ ಪ್ರೀತಿಯ ವಿಷಯ ಮನೆಯವರಿಗೆ ಗೊತ್ತಾಗುತ್ತೋ ಅಂತ ಆತಂಕದಿಂದಲೇ ಓಡಾಡುವುದರಲ್ಲಿ ಅರ್ಥವೇ ಇಲ್ಲ. ನಾವು ಮನೆಯವರಲ್ಲಿ ತಿಳಿಸಿ ಅವರ ಪರ್ಮಿಷನ್ ತಗೊಂಡ್ರೆ ಆಮೇಲೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮವಾಗಿ ಇರಬಹುದು. ಯಾವತ್ತೋ ಒಂದಿನ ಹೇಳ್ಬೇಕಾಗಿರೋ ವಿಷಯವನ್ನ ಇವತ್ತೇ ನಿಮ್ಮ ಮನೆಗೆ ಬಂದು ಹೇಳ್ತೀನಿ. ವೇದಾಂತ್ನ ಮಾತು ಮತ್ತು ಅವನ ಧೈರ್ಯ ಕಂಡು ಅಲೋಕ್ ನಿಬ್ಬೆರಗಾಗಿ ಅವನನ್ನೇ ನೋಡುತ್ತಾ ನಿಂತಿದ್ದ. ಅಲೋಕ್ ಸಖೇದಾಶ್ಚರ್ಯದಿಂದ, ವೇದಾಂತ್, ಧೈರ್ಯ ಅಂದ್ರೆ ನಿಂದೇ ಕಣೋ. ಆದ್ರೆ ನೀನು ಅಂದ್ಕೊಂಡಿರುವಷ್ಟು ಸುಲಭದಲ್ಲಿ ನಮ್ಮ ಮನೆಯಿಂದ ಗ್ರೀನ್ ಸಿಗ್ನಲ್ ಸಿಗಲ್ಲ. ನಮ್ಮ ಪಪ್ಪ ಅದನ್ನ ಈಗಾಗ್ಲೇ ನಮ್ಮಿಬ್ಬರಿಗೂ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಏನ್ಮಾಡ್ಲಿ, ನಮ್ಮ ವಯಸ್ಸು ಅವರ ಮಾತನ್ನ ಕೇಳುವ ಹಂತವನ್ನ ಮೀರ್ಬಿಟ್ಟಿದೆ. ವೇದಾಂತ್, ನನ್ನ ಕಡೆಯಿಂದ ನಿಂಗೊಂದು ಸಜೆಷನ್. ನನ್ನ ತಂಗಿಗೆ 18 ವರ್ಷ ಆಯ್ತು ಅಷ್ಟೇ. ಅವಳ ಎಜುಕೇಷನ್ ಕಂಪ್ಲೀಟ್ ಆಗೋವರೆಗೂ ನೀವು ಈ ವಿಚಾರವನ್ನ ಮುಚ್ಚಿಡೋದೇ ಲೇಸು ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಾಂದ್ರೆ ಅದರ ಎಫೆಕ್ಟ್ ಅವಳ ಎಜುಕೇಷನ್ ಮೇಲೆ ಬೀಳುತ್ತೆ. ಅವಳ ಪರಿಸ್ಥಿತಿಯನ್ನ ನೀನು ಅರ್ಥ ಮಾಡ್ಕೋತೀಯ ಅನ್ಕೋತೀನಿ. ಅಲೋಕ್ ವೇದಾಂತ್ ಬಳಿ ಹೇಳಿದಾಗ ವೇದಾಂತ್ಗೂ ಅದು ಸರಿ ಎನಿಸಿತು. ನೀನು ಇಷ್ಟು ಹೇಳಿದ್ಮೇಲೆ ಖಂಡಿತ ನಿನ್ನ ಮಾತನ್ನ ಗಣನೆಗೆ ತಗೋತೀನಿ. ನಂಗೆ ಎಲ್ಲದಕ್ಕಿಂತ ಮುಖ್ಯ ಸಾನು ಮತ್ತು ಅವಳ ಮುಂದಿನ ಭವಿಷ್ಯ. ಯಾವುದೇ ಕಾರಣಕ್ಕೂ ನನ್ನಿಂದಾಗಿ ಅವಳಿಗೆ ತೊಂದರೆ ಆಗ್ಬಾರ್ದು. ಹಾಗಾದ್ರೆ ಇವತ್ತು ನಿಮ್ಮ ಮನೆಯಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೋತೀನಿ. ಹಾಗೊಂದು ವೇಳೆ ಏನಾದ್ರೂ ಆದ್ರೆ ನಂಗೆ ಕಾಲ್ ಮಾಡಿ ತಿಳಿಸಿ. ಆರಾಮವಾಗಿ ಅಣ್ಣನ ಜೊತೆ ಮನೆಗೆ ಹೋಗು. ನಾನಿನ್ನು ಬರ್ಲಾ? ಬಾಯ್ ಸಾನು, ಬಾಯ್ ಅಲೋಕ್. ಅವರಿಬ್ಬರಿಗೂ ವಿದಾಯ ಹೇಳಿ ವೇದಾಂತ್ ತನ್ನ ಮನೆಯತ್ತ ಹೊರಟಿದ್ದ. ಸನ್ನಿಧಿ ನಿರಾಳಳಾಗಿ ಅಣ್ಣನೊಂದಿಗೆ ಬೈಕೇರಿ ತಮ್ಮ ಮನೆಯತ್ತ ಹೊರಟಿದ್ದಳು. ಸನ್ನಿಧಿಯ ಅಣ್ಣನಿಗೆ ವಿಷಯ ಗೊತ್ತಾಗಿತ್ತು. ಆದರೂ ಇಷ್ಟು ಹೊತ್ತು ಇದ್ದ ಆತಂಕ ಈಗ ಇರಲಿಲ್ಲ. ಇಂದು ಕೂದಲೆಳೆ ಅಂತರದಲ್ಲಿ ಸಂಕಷ್ಟದಿಂದ ಪಾರಾಗಿದ್ದಳು ಸನ್ನಿಧಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.